ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ, ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಜಲಮಯವಾದ ರಸ್ತೆಗಳಿಗೆ ನಗರಸಭೆ ಸಿಬ್ಬಂದಿಯೊಂದಿಗೆ ಸಮಸ್ಯೆ ನಿವಾರಣೆಗೆ ಮುಂದಾದ ಪೌರಾಯುಕ್ತರು. ಚಿಂತಾಮಣಿ ನಗರದಲ್ಲಿ ಭಾನುವಾರ ಸಂಜೆ ಪ್ರಾರಂಭವಾದ ಮಳೆ ರಾತ್ರಿ 7:30ಕ್ಕೆ ಜೋರು ಮಳೆಯಿಂದ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವ ಎಂಜಿ ರಸ್ತೆಯ ಹಲವಾರು ಭಾಗಗಳಲ್ಲಿ ನೀರು ನಿಂತು ಪಾದಚಾರಿಗಳು ಸೇರಿದಂತೆ ಎಲ್ಲ ವಾಹನ ಸವಾರರು ಪರದಾಡಿದ ಘಟನೆಯ ಬಗ್ಗೆ ತಿಳಿದ ನಗರಸಭೆಯ ಪೌರಾಯುಕ್ತರು ಜಲಮಯವಾದ ರಸ್ತೆಗಳಿಗೆ ನಗರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಯೊಂದಿಗೆ ತೆರಳಿ ನಿವಾರಣೆಗೆ ಮುಂದಾಗುವಲ್ಲಿ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿ ಯಶಸ್ವಿಯಾಗಿದ್ದಾರೆ. ಭಾನುವಾರ ರಾತ್ರಿ ಪೌರಾಯುಕ್ತ ಜಿ.ಎನ್. ಚಲಪತಿ, ಕಿರಿಯ ಆರೋಗ್ಯಾಧಿಕಾರಿ ವಿಜಯ್, ಜೆಇ ಪ್ರಸಾದ್, ಒಳಚರಂಡಿ ಉಸ್ತುವಾರಿ ಅಧಿಕಾರಿ ಸಿ.ಕೆ. ಬಾಬು ಮತ್ತು ನಗರಸಭೆಯ ಪೌರ ಕಾರ್ಮಿಕರ ತಂಡ ಜೆಸಿಬಿ ಮತ್ತು ಸನಿಕೆ, ಗಡಾರಿ, ಪಿಕಾಸಿಗಳ ಮೂಲಕ ರಸ್ತೆಗಿಳಿದು ರಸ್ತೆಯಲ್ಲಿ ಮಳೆ ನೀರು ನಿಂತು ಸಂಚಾರಕ್ಕೆ ತೊಂದರೆಯಾಗಿದ್ದ ನೀರನ್ನು ರಸ್ತೆಯಿಂದ ಮುಂದೆ ಹರಿಯುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುರಿಯುವ ಮಳೆಯಲ್ಲಿ ಕಾರ್ಯಾಚರಣೆಗೆ ಇಳಿದ ನಗರಸಭೆಯ ಅಧಿಕಾರಿಗಳು ಸಮಸ್ಯೆ ನಿವಾರಣೆಗೆ ಮುಂದಾಗಿದ್ದಲ್ಲದೆ, ಮಳೆ ಬಂದು ನೀರಿನ ಸಮಸ್ಯೆ ನಿವಾರಣೆಗೆ ನಗರಸಭೆಯಲ್ಲಿ ತಾತ್ಕಾಲಿಕವಾಗಿ ತೆರೆದ ಸಮಸ್ಯೆ ನಿವಾರಣೆಗೆ ಹೆಲ್ಪ್ಲೈನ್ ಮೊಬೈಲ್ ಸಂಖ್ಯೆಯಾದ 9108693721ಗೆ ಸಂಪರ್ಕಿಸುವಂತೆ ಪೌರಾಯುಕ್ತರು ಕೋರಿದ್ದಾರೆ.
ಇಲ್ಲ ಸರ್.
ಜಾಸ್ತಿ ನುಗ್ತಾ ಇದ್ದಾವೆ.
ಬಾಗೇಪಲ್ಲಿ ಸರ್.
ನಾನು ಅಲ್ಲಿ ಬರ್ತೀನಿ, ನೀವು ಬಂದ್ಬಿಡಿ, ನಾವು ಮಾತಾಡ್ಕೊಂಡು ಹೋಗೋಣ. ಇಲ್ಲ, ಅವ್ರು ಬಂದಿಲ್ಲ ಅನ್ಕೊಂತೀವಿ. ಈಗ ಇಲ್ಲಿ ಬಿಟ್ಟಾಕಿದ್ರೆ ಆ ಕಡೆ ಹೋಗೋದು, ನಾನು ಹೋಗೋದು, ಹೊರಟೋಗೋದು ಆ ಕಡೆ. ಅಲ್ಲ ಸರ್, ಸ್ಕೂಲಲ್ಲಿ ಅದೇ ನಾವು ಡ್ರೈನ್ ಓಪನ್ ಮಾಡ್ತೀವಿ. JCB ಎಲ್ಲಿ ಬರ್ತಾನೆ ಕೇಳೋಣ. ಇನ್ನೊಂದೆಲ್ಲ ಒಂದು ಕಡೆ ಹೋಲ್ ಮಾಡ್ತೀರ ನೋಡಪ್ಪ.
ರಾಘವ ಬನ್ನ, ರಾಘವ ಬಂದರೆ ಕರ್ಕೊಂಡು ಇದ್ರ ಹತ್ರ ಬಂದು ಎಲ್ಲಿ ಅದ್ರ ಕಡೆ ಇರೋ ನೀನು.